ಇಡೀ ನಂದಿನಿನೇ ಬೇಕು. ನಾನು ಇಡೀ ನಂದಿನಿನೇ ಬೇಕು.
Hey guys, welcome back to Crazy Life Style with Sindhu. ಎಲ್ಲ ಹೇಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ನಾನು ನಂದಿನಿ ಪ್ರಾಡಕ್ಟ್ ಅವರ ಹೊಸದಾಗಿ ಬಿಡುಗಡೆ ಮಾಡಿರುವಂಥ ದೋಸಾ ಇಡ್ಲಿ ಬ್ಯಾಟರ್, ದೋಸಾ ಇಡ್ಲಿ ಹಿಟ್ಟಿನ ಬಗ್ಗೆ ನಾನು ನಿಮಗೆ ತಿಳ್ಸಕ್ಕೆ ಬಂದಿದ್ದೀನಿ. ಸೊ ನೋಡಿ, ನಮ್ಮನೇಲಂತೂ ನನಗಂತೂ ನಂದಿನಿ ಬೇಕು, ನಂದಿನಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಮೋಸ್ಟ್ ಫೇವ್ರೇಟ್ ಆಗಿಬಿಟ್ಟಿದೆ. ಫಸ್ಟ್ ಆಫ್ ಆಲ್ ನಾವು ನಂದಿನಿ ಪ್ರಾಡಕ್ಟ್ಗೆ ಯಾವಾಗಲೂ ಫಿದಾ. ತುಪ್ಪ ಆಗಿರ್ಬೋದು, ಹಾಲು, ಮೊಸರು, ಪನ್ನೀರ್ ಎಲ್ಲದಕ್ಕೂ ಆ್ಯಸ್ ಯೂಶುವಲ್. ಅದೇ ರೀತಿ ಇವಾಗ ನಂದಿನಿ ಅವರ ದೋಸೆ ಹಿಟ್ಟಿಗೂ ಕೂಡ ತುಂಬ ಫಿದಾ ಆಗ್ಬಿಟ್ಟಿದ್ದೀವಿ. ಇದು ಆಲ್ರೆಡಿ ಈಗ ಇದು ಲಾಸ್ಟ್ ವೀಕ್ ಆ ಥರ ಏನೋ ಬಂದಿರೋದು. ಈಗ ಆಲ್ರೆಡಿ ನಮ್ಮ ಮನೆಗೆ ಥರ್ಡ್ ಟೈಮು ಫೋರ್ತ್ ಟೈಮು ತೊಗೊಂಡು ಬಂದಿದ್ದೀವಿ. ಅಷ್ಟು ಇಷ್ಟ ಆಗ್ಬಿಟ್ಟಿದೆ ನಮಗೆ ಇದು ಬ್ಯಾಟರ್. ಅಂದರೆ ನಾವು ಬೇರೆ ನಾವು ಯೂಶಲಿ ನಾವು ದೋಸೆ ಇಡ್ಲಿಗೆಲ್ಲ ಸ್ವಲ್ಪ ಕಡಿಮೆನೇ ಇದು ಮಾಡೋದು. ಆದರೆ ನಾನು ಮಿಲೆಟ್ಸ್ ಎಲ್ಲ ಮಾಡೋವಾಗ ಅಷ್ಟೇ ನಾನು ಮನೆಯಲ್ಲೇ ಅದು ದೋಸೆ ಹಿಟ್ಟನ್ನು ನಾನು ರೆಡಿ ಮಾಡ್ಕೊಳ್ತೀನಿ. ಇಲ್ಲಾಂದರೆ ಮಾಮೂಲಿ ಅಕ್ಕಿ ದೋಸೆ ಎಲ್ಲ ಆದರೆ ನಾನು ಇನ್ಸ್ಟೆಂಟಾಗಿ ನಾನು ಆಚೆಯಿಂದನೇ ತೊಗೊಂಬಂದು ಹಿಟ್ಟನ್ನು ನಾನು ದೋಸೆ ಮಾಡ್ಕೊಳ್ತಾ ಇರ್ತಿದ್ದೆ. ಅವಾಗೆಲ್ಲ ನಾನು ಯೋಚನೆ ಮಾಡ್ತಾ ಇದ್ದೆ, ನಂದಿನಿ ಅವ್ರದ್ದು ಕೂಡ ಇದು ಬ್ಯಾಟರ್ ಇದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತಲ್ವಾ ಅಂತ ಹೇಳ್ಬಿಟ್ಟು. ಇವಾಗ ಅದು ನಂದಿನಿ ಬ್ಯಾಟರ್ ಬಂದಿರೋದ್ರಿಂದ ನಮಗಂತೂ ಫುಲ್ ಖುಷಿಯಾಗಿದೆ. ನಮಗೇನು ಆಲ್ ಓವರ್ ಬ್ಯಾಂಗ್ಳೂರ್ ಎಲ್ಲರಿಗೂ ತುಂಬಾ ಇಷ್ಟ ಆಗಿದೆ ಅಂತಾನೆ ಹೇಳ್ಬೋದು. ಆಕ್ಚುಲಿ ನಾನು ನ್ಯೂಸಲ್ಲಿ ಜಸ್ಟ್ ಬೆಂಗಳೂರಲ್ಲಿ ನೋಡ್ತಾ ಇದ್ದೆ, ಕ ಬ್ಯಾಂಗ್ಳೂರಿಯನ್ಸ್ ಅಂತೂ ತುಂಬಾ ಫಿದಾ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಹೌದು, ಇವ ನಾವು ಕೂಡ ಫಿದಾ ಆಗ್ಬಿಟ್ಟಿದೀವಿ ಕೆ ಎಮ್ ಎಫ್ ಅವರ ಈ ಪ್ರಾಡಕ್ಟ್ಗೆ ಅಂತ ಹೇಳ್ಬೋದು. ಇದು ತುಂಬಾ ಏನಕ್ಕೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ, ಇದರಲ್ಲಿ ಫೈವ್ ಪರ್ಸೆಂಟ್ ವೇ ಪ್ರೋಟೀನ್ ಇರೋದ್ರಿಂದ ಡಯಟ್ ಮಾಡೋರ್ಗೆ ತುಂಬಾನು ಹೆಲ್ತಿ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಆಮೇಲೆ ನಾವು ಇದನ್ನ ರಿಪೀಟೆಡ್ ಆಗಿ ತಿಂದ್ರೂ ಏನಂತ ಇದಿರಲ್ಲ. ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಇದಕ್ಕೆ ಫಸ್ಟ್ ಟೈಮ್ ತಂದಾಗ ಜಸ್ಟ್ ನಂದಿನಿ ಗೀ ಹಾಕ್ಬಿಟ್ಟು ನಾವು ತಗೊಂಡು ತಿಂದಿದ್ದಾಯ್ತು. ಸೊ ಸೆಕೆಂಡ್ ಟೈಮ್ ಅಂತ ತಗೊಂಡ್ ಬಂದಾಗ್ಲಂತೂ ಅದು ಇದು ಎಲ್ಲ ಆ್ಯಡ್ ಆನ್ ಮಾಡಿದೀವಿ. ಲೈಕ್ ಪನ್ನೀರ್ ಆಗಿರ್ಬೋದು, ಚೀಸ್ ಆಗಿರ್ಬೋದು ಎಲ್ಲ. ಯೂಶಲಿ ನಾವು ಈರುಳ್ಳಿ ಒಂದಷ್ಟು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ತಿಂತಾ ಇದೀವಿ. ಬಟ್ ಈ ಸಲ ಅಂತೂ ಈ ಬ್ಯಾಟರ್ಗೆ ಏನೆಲ್ಲ ಆ್ಯಡ್ ಆನ್ ಮಾಡಿದ್ರೆ ಎಷ್ಟು ಥಿಕ್ನೆಸ್ ಇರುತ್ತೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ತುಪ್ಪ ಹಾಕಿ, ಈರುಳ್ಳಿ ಹಾಕಿ, ಪನ್ನೀರು ಮತ್ತು ಚೀಸ್ ಎಲ್ಲ ಹಾಕಿ ಸಖತ್ತಾಗಿ ಮಾಡಿ ತಿಂದಿದ್ವಿ. ತುಪ್ಪ ಹಾಕಿ, ತುಪ್ಪದ ಮೇಲೆ ತುಪ್ಪ ಹಾಕಿ, ಜೊತೆಗೆ ಚಟ್ನಿ ಪುಡಿ ಎಲ್ಲ ಹಾಕಿ ಇದು ಮಾಡಿದ್ವಿ. ಎಲ್ಲ ಸಿಮ್ಮಲ್ಲಿಟ್ಟು ಸಖತ್ ರೋಸ್ಟ್ ಮಾಡಿ ತಿಂದ್ವಿ. ಮಾತ್ರ ತುಂಬ ಕ್ರಂಚಿಯಾಗಿ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನಾವು ಬೇರೆ ಹಿಟ್ಟನ್ನು ಕೂಡ ಟ್ರೈ ಮಾಡಿರೋದ್ರಿಂದ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಟೇಸ್ಟ್ ತುಂಬ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ಫೈವ್ ಪರ್ಸೆಂಟ್ ವೇ ಪ್ರೋಟೀನ್ ಇರೋದ್ರಿಂದ ತುಂಬ ಹೆಲ್ತಿ ಆಗಿದೆ ಅಂತಲೂ ಹೇಳ್ಬೋದು. ನಾ ಆಗಲೇ ಹೇಳ್ದಂಗೆ ಇಷ್ಟೆಲ್ಲ ಸ್ಟಫ್ ಹಾಕಿ ನಾವು ಆ್ಯಡ್ ಆನ್ ಮಾಡಿ ಸಿಮ್ಮಲ್ಲಿ ಇಟ್ಟರು ಕೂಡ ಅದು ತುಂಬ ಏನು ರೋಸ್ಟ್ ಥರ ಆಗಿ ಒಂಥರ ಕಹಿ ಥರ ಎಲ್ಲ ಏನೂ ಬರಲಿಲ್ಲ. ಟೇಸ್ಟು ತುಂಬ ಚೆನ್ನಾಗಿತ್ತು. ಇನ್ನು ಟೇಸ್ಟ್ ಡಬಲ್ ಆಯ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಸೊ ನಾವಂತೂ ಇದನ್ನ ಆಗಲೇ ಹೇಳ್ದಂಗೆ ಎರಡು ಮೂರು ಸಲ ತೊಗೊಂಡು ಬಂದು ತಿಂದಿದ್ದೀವಿ. ಸೊ ಇದು ಬಂದ್ಬಿಟ್ಟು ಫೋರ್ ಫಿಫ್ಟಿ ಗ್ರಾಮ್ಗೆ ಫಾರ್ಟಿ ರುಪೀಸ್ ಇದೆ, ನೈನ್ ಹಂಡ್ರೆಡ್ ಗ್ರಾಮ್ಗೆ ಏಯ್ಟಿ ರುಪೀಸ್ ಇದೆ.
ಇದು ಲೈಕ್ ನಾವೇನು ಹೇಳೋ ಹಾಗೆ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು, ಇವಾಗಲಂತೂ ಇನ್ಸ್ಟೆಂಟಾಗಿ ಅಂತ ಹೇಳ್ತಾ ಇದ್ದೀನಿ.
ನೋ.
ನನ್ನ ಮಗನು ನೋಡಿ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾ ಇದ್ದಾರೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಲಾಗ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.
ಓಹೋ, ಇಷ್ಟು ತುಪ್ಪ ಹಾಕೊಂಡು ತಿಂದ್ರೆ ಮುಗೀತು ಕತೆ.
ಕ್ರಿಸ್ಪಿಯಾಗಿರುತ್ತೆ ಮಾಮ್. ನೀವು ಮಾಡೋದು ಕ್ರಿಸ್ಪಿ ಆಗಿಲ್ಲ.